ನಮಸ್ಕಾರ ವೀಕ್ಷಕರೇ, ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ನನ್ನ ಅನಂತಾನಂತ ಕೋಟಿ ಕೋಟಿ ನಮಸ್ಕಾರಗಳು. ನೀವು ನನಗೆ ವಿಶೇಷವಾಗಿ ಶ್ರೀಚಕ್ರದ ವಿಷಯದಲ್ಲಿ ತುಂಬ ನಮಗೆ ಸಹಕಾರಿಯಾಗಿ ನೀವಿದ್ದೀರಿ ಮತ್ತು ಅನೇಕ ಜನರು ಇದರ ಬಗ್ಗೆ ಫೋನ್ ಮಾಡಿ ವಿಷಯಗಳನ್ನು ಕೂಡ ಪರಸ್ಪರ ವಿನಿಮಯ ಮಾಡಿಕೊಂಡಿದ್ದಾರೆ. ಹಾಗೆ ಇವತ್ತು ನಾನು ಆಯುರ್ವೇದ ಮತ್ತು ಜ್ಯೋತಿಷ್ಯದ ಸಂಬಂಧ, ಈ ಆರೋಗ್ಯಗಳ ಮೇಲೆ ಗ್ರಹಗಳ ಪ್ರಭಾವ ಇದು ಏನಪ್ಪ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ಯೋಚನೆ ಮಾಡ್ತಾಯಿದ್ದೀನಿ. ಹಾಗೆ ತಿಳಿಸ್ತೀನಿ. ಆಯುರ್ವೇದ ಮತ್ತು ಜ್ಯೋತಿಷ್ಯ ಇಬ್ಬರು, ಈ ಎರಡು ಕೂಡ ಭಾರತೀಯ ಪರಂಪರೆಯ ಮಹತ್ವದ ಶಾಸ್ತ್ರಗಳಾಗಿವೆ. ಆಯುರ್ವೇದವು ಮಾನವನ ದೈಹಿಕ, ಮಾನಸಿಕ ಹಾಗೂ ಆತ್ಮೀಯ ಆರೋಗ್ಯವನ್ನು ಸಮತೋಲನದಲ್ಲಿಡಲು ಸಹಾಯ ಮಾಡುತ್ತದೆ. ಹಾಗೆಯೇ ಜ್ಯೋತಿಷ್ಯಶಾಸ್ತ್ರವು ಗ್ರಹಗಳ ಪ್ರಭಾವದ ಮೂಲಕ ಜೀವನದ ವಿವಿಧ ಕ್ಷೇತ್ರಗಳ ಮೇಲೆ ಆಗುವ ಪರಿಣಾಮಗಳನ್ನು ವಿವರಿಸುತ್ತದೆ. ಈ ಎರಡೂ ಶಾಸ್ತ್ರಗಳು ಪರಸ್ಪರ ಸಂಬಂಧವನ್ನು ಹೊಂದಿದ್ದು, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶರೀರದ ಆರೋಗ್ಯವನ್ನು ಗ್ರಹಗಳ ಪ್ರಭಾವದ ಮೂಲಕ ವಿಶ್ಲೇಷಿಸಲಾಗುತ್ತೆ. ಆಯುರ್ವೇದ ಮತ್ತು ಜ್ಯೋತಿಷ್ಯದ ಸಂಬಂಧ, ಈ ದೋಷ ಮತ್ತು ಗ್ರಹಗಳ ಸಂಪರ್ಕ ಇದೇನಪ್ಪ ಅಂದರೆ, ಆಯುರ್ವೇದವು ವಾತ, ಪಿತ್ತ, ಕಫ ಎಂಬ ಮೂರು ದೋಷಗಳನ್ನು ಒಪ್ಪಿಕೊಳ್ಳುತ್ತದೆ. ಜ್ಯೋತಿಷ್ಯದಲ್ಲಿ ಈ ದೋಷಗಳು ಗ್ರಹಗಳ ಪ್ರಭಾವದಿಂದ ಪ್ರೇರಿತವಾಗಬಹುದು. ಸೂರ್ಯ ಮತ್ತು ಮಂಗಳ ಗ್ರಹಗಳು ಪಿತ್ತದ ಪ್ರಭಾವ ಹೆಚ್ಚಿಸುತ್ತದೆ. ಚಂದ್ರ ಮತ್ತು ಶನಿ ವಾತದ ಮೇಲೆ ಪ್ರಭಾವ ಬೀರುತ್ತದೆ. ಗುರು ಮತ್ತು ಶುಕ್ರ ಕಫದ ಮೇಲೆ ಪ್ರಭಾವ ಬೀರುತ್ತದೆ. ರೋಗಗಳು ಮತ್ತು ಗ್ರಹಗಳ ಪ್ರಭಾವ. ಸೂರ್ಯ ಹೃದ್ರೋಗ ಸಂಬಂಧಿ ಸಮಸ್ಯೆಗಳನ್ನು ಉಂಟು ಮಾಡ್ತಾನೆ. ಚಂದ್ರ ಮನೋದೌರ್ಬಲ್ಯ, ಜಲ ಸಂಬಂಧಿ ಕಾಯಿಲೆಗಳು ಇದನ್ನು ಉಂಟು ಮಾಡ್ತಾನೆ ಅಥವಾ ಅದನ್ನು ಸರಿಪಡಿಸ್ತಾನೆ. ಮಂಗಳ ಗ್ರಹ ರಕ್ತ ಸಂಚಾರ, ಕೀಲು ನೋವು ಇತ್ಯಾದಿಗಳಿಗೆ ಸಂಬಂಧಪಟ್ಟವನು. ಬುಧಗ್ರಹ ಇವನ ಪ್ರಭಾವ ಚರ್ಮ ಮತ್ತು ನರ ಸಂಬಂಧಿತ ತೊಂದರೆಗಳು ಇರುತ್ತೆ. ಮತ್ತು ಗುರುಗ್ರಹ ತೂಕ ಹೆಚ್ಚಳ, ಮಧುಮೇಹ. ಶುಕ್ರಗ್ರಹ ಈ ಪ್ರಜನನ ತೊಂದರೆ ಅಂದರೆ ಸಂತಾನದ ತೊಂದರೆಗಳು, ಚರ್ಮರೋಗ ಇತ್ಯಾದಿಗಳು. ಶನಿಗ್ರಹ ಮೂಳೆ ವಾತದ ತೊಂದರೆಗಳನ್ನು ಉಂಟು ಮಾಡ್ತಾನೆ. ರಾಹು ಮತ್ತು ಕೇತು ಆಕಸ್ಮಿಕ ರೋಗಗಳು, ಮಾನಸಿಕ ಒತ್ತಡ ಇತ್ಯಾದಿ ಉಂಟಾಗುತ್ತೆ. ಯಾರು ಸಾಮಾನ್ಯ ನೋಡಿ, ಸೂರ್ಯಗ್ರಹ ಯಾರಿಗೆ? ಸಿಂಹಸ್ಯಾಧಿಪತಿ ಸೂರ್ಯ. ಈ ಸಿಂಹರಾಶಿಯವರಿಗೆ ಹೃದ್ರೋಗ ಸಂಬಂಧಿ ಕಾಯಿಲೆಗಳು ಸಾಮಾನ್ಯ ಕೆಲವರು ಜಾಸ್ತಿ ಬರುತ್ತೆ, ಕೆಲವರಿಗೆ ಇರದೇ ಇಲ್ಲ. ರಕ್ತ ಸಂಬಂಧಿ ಸಮಸ್ಯೆ ಅಂತೂ ಇದ್ದೇ ಇರುತ್ತೆ ಅಥವಾ ಇರಲ್ಲ. ಯಾಕೆಂದರೆ ಇವರು ಪಿತ್ತದ ಸ್ವಭಾವ ಬಂತಾರೆ. ಚಂದ್ರನಿಗೆ ಯಾರು? ಕರ್ಕಟಸ್ಯ ನಿಶಾಕರ. ಈ ಕರ್ಕಾಟಕ ರಾಶಿಯವರಿಗೆ ಮನೋದೌರ್ಬಲ್ಯ, ಜಲ ಸಂಬಂಧಿತ ಕಾಯಿಲೆಗಳು ಸಾಮಾನ್ಯ ಪೀಡಿಸುತ್ತೆ. ಮಂಗಳ ಗ್ರಹ ಅಂದರೆ ಮೇಷ ವೃಶ್ಚಿಕಯೋ ಭೌಮಃ. ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಯವರಿಗೆ ರಕ್ತ ಸಂಚಾರ, ಕೀಲು ನೋವು ಇತ್ಯಾದಿ ಸಮಸ್ಯೆ ಬರಬಹುದು. ಈ ಬುಧಗ್ರಹ ಏನು? ಕನ್ಯಾ ಮಿಥುನಯೋರ್ಬುಧ. ಕನ್ಯಾ ರಾಶಿಯವರಿಗೆ ಮತ್ತು ಮಿಥುನ ರಾಶಿಯವರಿಗೆ ಚರ್ಮ ಮತ್ತು ನರ ಸಂಬಂಧಿತ ತೊಂದರೆಗಳು ಉಂಟಾಗುತ್ತೆ. ಈ ಸಾಮಾನ್ಯ ಈ ಗುರುಗ್ರಹ ಯಾವುದು? ಧನುರ್ಮೀನಯೋ ಗುರು ಅಂದರೆ ಧನುಸ್ಸು ಮೀನರಾಶಿಯವರಿಗೆ ತೂಕ ಹೆಚ್ಚಳ, ಮಧುಮೇಹ ಇತ್ಯಾದಿಗಳು ಉಂಟಾಗುತ್ತೆ. ಈ ಶುಕ್ರ ಇಂತಹ ಶುಕ್ರಗ್ರಹದವರಿಗೆ ಯಾರ್ದು ಈ ಶುಕ್ರಗ್ರಹ? ವೃಷತುಲಯೋ ಶುಕ್ರ ಅಂತ ಅಂದರೆ ವೃಷಭ ರಾಶಿ ಮತ್ತು ತುಲಾ ರಾಶಿಯವರಿಗೆ ಈ ಪ್ರಜನನ ಸಂಬಂಧಿ ಅಂತಂದರೆ ವೀರ್ಯಕ್ಕೆ ಸಂಬಂಧಪಟ್ಟಿದ್ದು ಇತ್ಯಾದಿಗಳು ತೊಂದರೆಗಳು ಉಂಟಾಗುತ್ತೆ. ಚರ್ಮರೋಗ ಸಾಮಾನ್ಯ ಉಂಟಾಗುತ್ತೆ. ಈ ಶನಿ ಅಂದರೆ ಮಕರ ಕುಂಭಯೋಹೋ ಶನಿ ಅಂತ. ಈ ಮಕರ ರಾಶಿ ಮತ್ತು ಕುಂಭರಾಶಿಯವರಿಗೆ ಮೂಳೆ ದೋಷ ಮತ್ತು ವಾತದೋಷದ ತೊಂದರೆಗಳು ಉಂಟಾಗ್ತಾ ಇರುತ್ತೆ. ರಾಹುಕೇತುಗಳು ಆಕಸ್ಮಿಕ ರೋಗಗಳನ್ನು ಮತ್ತು ಮಾನಸಿಕ ಒತ್ತಡವನ್ನು ಕೂಡ ಉಂಟು ಮಾಡ್ತಾನೆ. ಈ ಗ್ರಹಶಾಂತಿ ಮತ್ತು ಆಯುರ್ವೇದದ ಚಿಕಿತ್ಸೆಗಳು ನಿರ್ದಿಷ್ಟ ಗ್ರಹದ ಶಾಂತಿಯೇ ಆಯುರ್ವೇದದ ಚಿಕಿತ್ಸೆಯಲ್ಲಿ ಸಹಕಾರಿಯಾಗಬಹುದು. ಉದಾಹರಣೆಗೆ ಸೂರ್ಯನ ಪ್ರಭಾವ ಕಡಿಮೆ ಮಾಡಲು ಏನು ಮಾಡ್ತೀವಿ ಅಂದರೆ ಸೀತಾಫಲ, ಗೋಮೂತ್ರ, ಅರುಣೋದಯ ಸ್ನಾನ ಶಿಫಾರಸು ಮಾಡಲಾಗುತ್ತೆ. ಮತ್ತು ಈ ಚಂದ್ರನ ಸಮಸ್ಯೆಗೆ ಕಬ್ಬುರಸ, ತುಳಸಿ, ಹಾಲು ಸೇವನೆ ಇದು ಸಹಕಾರಿಯಾಗುತ್ತೆ. ಮತ್ತು ಈ ಮಂಗಳನಿಗೆ ಅವನ ಇದನ್ನು ಶಮನ ಮಾಡೋದಕ್ಕೆ, ಕೋಪ ನಿಯಂತ್ರಣಕ್ಕೆ ಮೆಂತ್ಯ ಮತ್ತು ಅರುಷ ಇತ್ಯಾದಿಗಳನ್ನು ಸೇವಿಸ್ಬೋದು. ಈ ಆಯುರ್ವೇದ ಮತ್ತು ಜ್ಯೋತಿಷ್ಯದ ಪರಿಕಲ್ಪನೆಗಳು ಜನ್ಮಕುಂಡಲಿಯ ಗ್ರಹಗಳ ಸ್ಥಿತಿಯನ್ನು ಅವಲೋಕಿಸಿ ವೈದ್ಯಕೀಯ ಜ್ಯೋತಿಷ್ಯ ಮೂಲಕ ಚಿಕಿತ್ಸೆ ನೀಡಬಹುದು. ನಿತ್ಯ ಯೋಗ ಮತ್ತು ಪ್ರಾಣಾಯಾಮ ಮೂಲಕ ಗ್ರಹಶಕ್ತಿಗಳನ್ನು ಶ್ರೇಷ್ಠಗೊಳಿಸಬಹುದು. ಆಹಾರ ಪದ್ಧತಿಯಲ್ಲಿ ಗ್ರಹ ಪ್ರಭಾವಕ್ಕೆ ಅನುಗುಣವಾಗಿ ಬದಲಾವಣೆ ಮಾಡಬಹುದು. ಸಂಕ್ಷಿಪ್ತವಾಗಿ ಇದನ್ನು ಹೇಳಬೇಕು ಅಂದರೆ, ಆಯುರ್ವೇದ ಮತ್ತು ಜ್ಯೋತಿಷ್ಯ ಪರಸ್ಪರ ಪೂರಕ ವಿಜ್ಞಾನಗಳಾಗಿದ್ದು, ಜ್ಯೋತಿಷ್ಯದಿಂದ ಆರೋಗ್ಯದ ಮೂಲ ಸಮಸ್ಯೆಗಳನ್ನು ಗುರುತಿಸಿ ಆಯುರ್ವೇದದ ಮೂಲಕ ಚಿಕಿತ್ಸೆಯನ್ನು ಕೈಗೊಳ್ಳಬಹುದು. ಆಯುರ್ವೇದ ಮತ್ತು ಜ್ಯೋತಿಷ್ಯ ಶಾಸ್ತ್ರಗಳ ಸಮಗ್ರ ತಿಳುವಳಿಕೆಯಿಂದ ಜೀವನವನ್ನು ಸಮತೋಲನದಲ್ಲಿ ಕಾಪಾಡಿಕೊಳ್ಳಬಹುದು. ನಮಸ್ಕಾರ.